Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಟೈಟಲು ತಮ್ಲೈನ್ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ ಸ್ನೇಹಿತರೆ, ಇವತ್ತಿಂದ ಯಾವುದ್ರ ಬಗ್ಗೆ ವಿಡಿಯೋ ಇದೆ ಅಂತೇಳಿ. ಹೌದು ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಮನೆ ಕ್ಲೀನಿಂಗ್ ಎಲ್ಲ ಯಾವ ರೀತಿ ಮಾಡಿಕೊಂಡೆ, ಹಾಗೆ ಇಲ್ಲೇ ಇದಕ್ಕೆ ಯಾವ ರೀತಿ ಬಿಸಿಲಿಗೆ ಅಡ್ಜಸ್ಟ್ ಆಗಿದ್ದೀನಿ ಏನು ಅನ್ನೋದು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಯಾಕಂದರೆ ತುಂಬಾ ಬಿಸಿಲು ಅಂದರೆ ಇಷ್ಟು ಬಿಸಿಲು ಸ್ನೇಹಿತರೆ. ಅಲ್ಲಿ ನಮ್ಮ ಪಜೀತಿ ಯಾಕೆ ಹೇಳ್ತೀರಾ, ಬಂದು ನಿಜವಾಗ್ಲೂ ಅವತ್ತಿನ ದಿನ ಅಂತೂ ಒಂದು 3-4 ದಿನ ಅಂತೂ ತುಂಬಾ ಕಷ್ಟಪಟ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಎಲ್ಲ ಇದು ಬ್ಯಾಗ್ಗಳೆಲ್ಲ ತೊಗೊಂಡು ಬಂದಿದ್ದು ನೋಡಿ, ಇಲ್ಲೇ ಅಲ್ಲೇ ಬಿದ್ದಿದೆ. ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಹಾಗೆಯೇ ಅಕ್ಷಯ ತೃತೀಯ ಹಬ್ಬ ಹತ್ರ ಬರ್ತಾಯಿದೆ, ಕ್ಲೀನ್ ಮಾಡ್ಕೊಳ್ಳಾರ್ದಲ್ಲೇ ನಮ್ಮ ಮನೆಯಲ್ಲಿ ಇದ್ದರು ಆದ್ರೂ ಇದ್ದರು ಅಂದ್ರೂ ಅವರು ಸ್ವಲ್ಪ ಅಡುಗೆ ಮಾಡ್ಕೊಳ್ಳೋದು, ಈಗ ಆಫೀಸ್ಗೆ ಹೋಗೋದು ಮತ್ತು ಮಗ ಕಾಲೇಜ್ಗೆ ಹೋಗೋದು, ಈ ರೀತಿಯಾಗಿ ಮಾಡ್ಕೊಳ್ತಾಯಿದ್ರು. ಆದರೆ ಅಲ್ಲೇದಲ್ಲೇ ಎಲ್ಲ ಇತ್ತು. ನಾನು ಊರಿಂದ ಏನು ಬಟ್ಟೆಗಳೆಲ್ಲ ವಾಶ್ ಮಾಡಿ ಕಳಿಸಿದ್ದು ಸಹಿತ ಮಂಚದ ಮೇಲೆ ಅಲ್ಲೇ ಹಾಕಿದ್ದಾರೆ, ಅಲ್ಲೇ ಇದೆ. ಬ್ಯಾಗ್ಗಳೆಲ್ಲ ಅಲ್ಲಂದ್ರೆ ಅಲ್ಲೇ ಹಾಕಿದ್ದಾರೆ. ಕೇಳಿದ್ರೆ ನನ್ನ ಮಗಂಗೆ, ಅಮ್ಮ ನಾನು ಊರಿಗೆ ಬರ್ತಿದ್ದಲ್ಲಮ್ಮ ಸಂಡೇ ಇದ್ದಾಗ, ಮತ್ತೆ ಎಲ್ಲಿ ಯಾವಾಗ ನನಗೆ ಕಾಲೇಜ್ಗೆ ಹೋಗ್ತಿದ್ದೆ ಬರ್ತಿದ್ದೆ, ನಾನು ಇನ್ನೆಲ್ಲಿ ಕ್ಲೀನ್ ಮಾಡ್ಕೊಳಕ್ಕೆ ಹೋಗೋಣ ಅಂತಂದ. ಸರಿ ಆಯಿತು. ಮತ್ತು ಅವರಿಗೆ ಪಾಪ ಅವರಿಗೂ ಅನ್ನೋದಲ್ಲ ಸ್ನೇಹಿತರೆ, ಯಾಕಂದರೆ ಬಿಸಿಲು ಎಷ್ಟಿದೆ ಅಂತ ಅಂದರೆ ನಿಜವಾಗ್ಲೂ ಅಷ್ಟು ಬಿಸಿಲು, ಈ ವರ್ಷದಂಥ ಬಿಸಿಲು ಯಾವಾಗಲೂ ನೋಡಲಿಲ್ಲ ಅಂತ ಅಂದ್ಕೊಳ್ಬೋದು, ಅಷ್ಟು ಬಿಸಿಲು ಸ್ನೇಹಿತರೆ. ಹಾಗಾಗಿ ಅವ್ರಿಗೆ ಪಾಪ ಹೋಗಿ ಬಂದು ಮತ್ತೆ ಮಾಡಿಕೊಂಡು ಊಟ ಮಾಡ್ಕೊಂಡು ಅವರೇ ಇದನ್ನು ಮಾಡೋದು ಅಂದರೆ ತುಂಬಾ ಕಷ್ಟ ಅಂತ ಹೇಳ್ಬೋದು. ಹಾಗಾಗಿ ಬಂದಿದ್ದ ತಕ್ಷಣ ನಾನು ಅವತ್ತು ಸ್ವಲ್ಪ ಅಂದರೆ ಬೆಳಗ್ಗೆ 4:30 5 ಗಂಟೆಗೆ ಬಂದ್ವಲ್ವ, ಬಂದಮೇಲೆ ಸ್ವಲ್ಪ 8 ಗಂಟೆವರೆಗೂ ನಿದ್ದೆ ಮಾಡಿದ್ದೀನಿ ಚೆನ್ನಾಗಿ. ನಿದ್ದೆ ಮಾಡಿ ನಂತರದಲ್ಲಿ ಎದ್ಬಿಟ್ಟು ಸ್ವಲ್ಪ ಏನಾದರೂ ಕಾಫಿ ಮಾಡ್ಕೊಂಡು ಕುಡಿದು ನಂತರದಲ್ಲಿ ತಿಂಡಿ ಮಾಡೋಣ ಅಂತೇಳಿ ಅನ್ನಕ್ಕೆ ಇಟ್ಬಿಟ್ಟು ತಿಂಡಿ ತಿನ್ನೋಕ್ಕೆ ಆಗ್ತಾಯಿಲ್ಲ ನನ್ನ ಕೈಲಿ. ಯಾಕಂದರೆ ತಿಂಡಿ ತಿನ್ಬೇಕು ಅನ್ನಿಸ್ತಾನೆ ಇರಲಿಲ್ಲ. ಏನಾದರೂ ಒಟ್ಟಿನಲ್ಲಿ ಮುದ್ದೆ ಅನ್ನ ಸಾಂಬಾರು ಮಾಡ್ಕೊಂಡು ಊಟ ಮಾಡಬೇಕಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಹುಣಸೆ ಚಿಗುರು ತೊಗೊಂಡು ಬಂದಿದ್ದಿತ್ತಲ್ಲ, ಸಾಂಬಾರು ಮಾಡಿಬಿಡೋಣ, ಸಂಜೆಗೂ ಆಗ್ಬಿಡುತ್ತೆ, ಮತ್ತು ನಾನೆಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಅಂತ ಹೇಳ್ಬಿಟ್ಟು ಅನ್ನ ಸಾಂಬಾರು ಮಾಡಿ ಮನೆ ಕ್ಲೀನಿಂಗಿಗೆ ಊಟ ಮಾಡಿಬಿಟ್ಟು ಸ್ವಲ್ಪ ಕ್ಲೀನಿಂಗಿಗೆ ಇದು ಮಾಡ್ಕೊಂಬಿಡೋಣ, ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ ಅಂತೇಳಿ ಈ ರೀತಿಯಾಗಿ ಇದು ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಯಾಕಂದರೆ ಮೇಯ್ನ್ ಹೆಣ್ಮಕ್ಳಿಗೆ ಬಂದ್ಬಿಟ್ಟು ಏನಪ್ಪ ಅಂತಂದರೆ ಅಡುಗೆ ಮನೆ ಮೇಯ್ನ್ ಫಸ್ಟು ಕ್ಲೀನ್ ಇರಬೇಕು, ಎಲ್ಲ ಮನೆಯೆಲ್ಲ ಕ್ಲೀನ್ ಇರಬೇಕು ಸ್ನೇಹಿತರೆ. ಹಾಗಂತೇಳಿ ಅಡುಗೆ ಮನೆ ಒಂದೇ ಮನೆಯೆಲ್ಲ ಏನು ಇದು ಇರಬೇಕಂತಿಲ್ಲ. ಮೇಯ್ನ್ ಅಂತಂದರೆ ಹೆಚ್ಚಿಗೆ ಹೆಣ್ಮಕ್ಳು ಸಮಯ ಕಳೆಯೋದು ಅಂತಂದರೆ ಅಡುಗೆ ಮನೆಯಲ್ಲೇ ಅಲ್ವಾ. ಹಾಗಾಗಿ ಅಡುಗೆ ಮನೆ ಮೇಯ್ನ್ ಚೆನ್ನಾಗಿರಬೇಕು, ಅವಾಗ ಮನಸ್ಸಿಗೆ ಖುಷಿ ಅನ್ನಿಸ್ತಾ ಇರುತ್ತೆ. ಅಡುಗೆ ಮಾಡಬೇಕು ಅಂತ ಅಂದ್ರೂ ಅವ್ರಿಗೆ ಅಡುಗೆ ಮಾಡ್ಬೇಕು ಅನ್ನೋದು ಇಂಟ್ರೆಸ್ಟ್ ಬರ್ತಾ ಇರುತ್ತೆ. ಹಾಗಾಗಿ ಮೇನ್ ಅಡುಗೆ ಮನೆ ಕ್ಲೀನಾಗಿರ್ಬೇಕು. ನನಗಂತೂ ಮೇನ್ ಅಡುಗೆ ಮನೆಯೇ ಅಲ್ವಾ, ಹಾಗಾಗಿ ಬಂದುಬಿಟ್ಟು ಕ್ಲೀನ್ ಮಾಡ್ಕೊಂಡು ಫಸ್ಟು ನಂತರದಲ್ಲಿ ಬೆಡ್ರೂಮು ಎಲ್ಲ ಕ್ಲೀನ್ ಮಾಡ್ಕೊಂಡ್ರಾಗುತ್ತೆ ಅಂತ ಹೇಳ್ಬಿಟ್ಟು ಮೊದಲಿಗೆ ಅಡುಗೆ ಮನೆ ಒಂದೊಂದೇ ಎಲ್ಲ ಇದನ್ನು ತಕ್ಕೊಂಡು ಬಿಡೋದು. ಈ ರೀತಿಯಾಗಿ ಕಸ ಗುಡಿಸ್ಕೊಂಡು ಬಟ್ಟೆ ತೊಗೊಂಡೆಲ್ಲ ಒದ್ದೆ ಬಟ್ಟೆಯಿಂದ ಸ್ವಲ್ಪ ಎಲ್ಲ ಸೋಪ್ ಆಯಿಲೆಲ್ಲ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ಒರೆಸ್ಕೊಂಡು ಈ ರೀತಿಯಾಗಿ ಇದು ಮಾಡ್ತಿದ್ದೀನಿ ಸ್ನೇಹಿತರೆ. ಮಾಡಿಕೊಂಡೆಲ್ಲ ರೆಡಿ ಮಾಡಿಕೊಂಡೆ ಅನ್ಬೋದು. ಹಾಗೆಯೇ ಹಬ್ಬ ಬರ್ತಾನೆ, ನೆಕ್ಸ್ಟ್ ಹಬ್ಬ ಇತ್ತಲ್ವ, ಇನ್ನು 4 ದಿನ ಏನೋ ಅಷ್ಟೇ ಇದ್ದಿದ್ದು ಹಬ್ಬ ಇದು. ಅಷ್ಟರೊಳಗಡೆ ದೇವ್ರ ಮನೆ ಬೇರೆ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಒಂದರಿಂದೊಂದು ನಮಗೂ ರೆಸ್ಟ್ ತೊಗೊಳ್ಬೇಕು. ಯಾಕಂದರೆ ನೈಟೆಲ್ಲ ಸರಿ ನಿದ್ದೆನೇ ಇಲ್ಲ ನಮಗೆ. ಹಾಗಾಗಿ ನನಗೇನಿದ್ರು ಒಂದು ಊರಿಂದ ಬಂದಮೇಲೆ ಇಲ್ಲಿ ಇದಕ್ಕೆ ಅಡ್ಜಸ್ಟ್ ಆಗಬೇಕಂದ್ರೂ ಒಂದು 15 ದಿನ ಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಇಲ್ಲೇ ವಾತಾವರಣಕ್ಕೂ ಅಲ್ಲೇ ವಾತಾವರಣಕ್ಕೂ ಸ್ವಲ್ಪ ಅದು ಆ ರೀತಿಯೇ ಆಗ್ತಾಯಿರುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ನೆಕ್ಸ್ಟು 2 ದಿನ ಆದ್ಮೇಲೆ ಊರಿಂದ ಬಂದಿದ್ದು 2 ದಿನ ಆದಮೇಲೆ ಮೇಲ್ಗಡೆ ಬಂದಿದ್ದೀನಿ ನೋಡಿ ಸ್ನೇಹಿತರೆ. ಹೂವಿನ ಗಿಡಗಳೆಲ್ಲ ನೋಡ್ತಾ ಇದ್ದರೆ ಒಂಥರ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಯಾಕಂದರೆ ಎಲ್ಲದು ಹೂವಿನ ಗಿಡಗಳು ಇದಾಗಿದೆ. ಮನಿ ಪ್ಲಾಂಟ್ ಅಂತೂ ಪೂರ್ತಿಯಾಗಿ ಒಣಗೋಗಿದೆ ಅಂತಲೇ ಹೇಳ್ಬೋದು. ಅದರೊಳಗಡೆ ಬೇರಂಥದ್ದು ಇರೋದು ಮಾತ್ರ ಸ್ವಲ್ಪ ಹಸಿಯಾಗಿದೆ ಅಷ್ಟೇ ಸ್ನೇಹಿತರೆ. ಬಳ್ಳಿ ಬಳ್ಳಿ ಎಲ್ಲ ಪೂರ್ತಿ ಎಲ್ಲ ಈ ರೀತಿಯಾಗಿ ಸುಟ್ಟಿರುತ್ತಲ್ವ, ಆ ರೀತಿಯಾಗಿ ಆಗಿದೆ. ಹಾಗೆಯೇ ಇಲ್ಲಿರೋ ಗಿಡಗಳು ನೋಡಿ, ಎಲ್ಲ ತುಳಸಿ ಗಿಡಗಳು ಅವನು ಎಲ್ಲ ಸಹಿತ ಈ ರೀತಿಯಾಗಿದೆ. ಮೇನ್ ಏನಪ್ಪ ಅಂತಂದರೆ ಬಿಸಿಲು ಸ್ನೇಹಿತರೆ. ಎಷ್ಟು ಬಿಸಿಲು ಅಂತಂದರೆ ನಾವೇ ತಡ್ಕೊಳ್ಳೋದಕ್ಕಾಗ್ತಾಯಿಲ್ಲ. ಗಿಡಗಳು ಅದರಲ್ಲೂ ಮೇಲ್ಗಡೆ ಇರೋದು ಅವು ಯಾವ ರೀತಿ ತಡ್ಕೊಳ್ಬೇಕು ಹೇಳಿ. ತುಂಬಾ ಬಿಸಿಲಿಗೆಲ್ಲ ಗುಲಾಬಿ ಗಿಡ ಅಂತೂ ನೋಡಿ ಎಲ್ಲ ಯಾವ ರೀತಿ ಆಗೋಗಿದೆ. ಮಲ್ಲೆ ಹೂವಿನ ಗಿಡ ಅದರಲ್ಲೂ ಮೊಗ್ಗಾಗಿದೆ. ಮೊಗ್ಗಾಗ್ಬಿಟ್ಟು ಅಲ್ಲೇ ಅಲ್ಲೇ ಒಂಥರ ಇದು ಸುಟ್ಟ ಥರ ಬೆಂದಂಗೆ ಆಗಿದೆ. ನಮ್ಮ ಯಜಮಾನ್ರೆಲ್ಲ ಹೇಳ್ತಾ ಇದ್ದಾರೆ, ನೀರು ಹಾಕ್ತಾಯಿದ್ವಿ ಆದ್ರೂ ಬಿಸಿಲಲ್ವ, ಹಾಗಾಗಿ ಈ ರೀತಿ ಆಗಿದೆ ಅಂತೇಳಿ. ದಾಸವಾಳದ ಹೂವಿನ ಗಿಡಗಳೂ ಅಷ್ಟೇ, ಒಂದರಲ್ಲೂ ಒಂದು ಎಲ್ಲೋ ಒಂದೊಂದು ಹೂವು ಇತ್ತು. ಹಾಗಾಗಿ ಹೇಳ್ತಾ ಇದ್ದೆ ನಮ್ಮ ಯಜಮಾನ್ರ ಹತ್ರ, ನಾನು ಇಲ್ಲ ಗಿಡಗಳೆಲ್ಲ ಕಟ್ ಮಾಡೋಕೆ ಬಿಡೋಣ ಈ ರೀತಿಯಾಗಿ ಹೇಳ್ತಾ ಇದ್ದೆ. ಆಯಿತು ಕಟ್ ಮಾಡೋಣ ಅಂತಂದರು. ಇವಾಗೆಲ್ಲ ಇದನ್ನು ಮಾಡಿಬಿಟ್ಟು ಕ್ಲೀನಾಗಿ ಇದನ್ನು ಮಾಡಿದೀವಿ ಸ್ನೇಹಿತರೆ. ಸ್ವಲ್ಪ ಗಿಡ ಇಟ್ಕೊಳ್ಬೇಕು ಅನ್ನೋದು ನನ್ನ ತಲೆಗೆ ಬಂದಿದೆ ಇವಾಗ. ಯಾಕಂದರೆ ನಮ್ಮ ಸ್ವಂತ ಮನೆ ಇತ್ತಂದರೆ ನಾವು ಎಷ್ಟು ಗಿಡ ಬೇಕಂದ್ರೂ ಬೆಳೆಸ್ಬೋದು ಸ್ನೇಹಿತರೆ. ಆದರೆ ಬಾಡಿಗೆ ಮನೆಯಲ್ಲಿದ್ದಾಗ ಇದೇ ರೀತಿಯೇ ಇರುತ್ತೆ. ಹಾಗೆಯೇ ನಂತರದಲ್ಲಿ ನೆಕ್ಸ್ಟ್ ಇನ್ನೊಂದು ದಿನ ಎಲ್ಲ ಪಾತ್ರೆಗಳೆಲ್ಲ ತೊಳ್ಕೊಂಡಿದ್ದೀನಿ ಸ್ನೇಹಿತರೆ. ಒಂದಿನ ಕಸ ಎಲ್ಲ ಇದನ್ನು ಮಾಡ್ಕೊಂಡು ಒರೆಸ್ಕೊಳ್ಳೋದು, ನೆಕ್ಸ್ಟ್ ಇನ್ನೊಂದು ದಿನ ಡಬ್ಬಿಗಳೆಲ್ಲ ಮುಂಚೆನೇ ನಾನು ತೊಳೆದಿಟ್ಟೋಗಿದ್ದೆ. ಹಾಗಾಗಿ ಇವನ್ನೆಲ್ಲ ಚಿಕ್ಕ ಪುಟ್ಟವೆಲ್ಲ ತೊಳ್ಕೊಂಡು ಅವನ್ನು ಎಲ್ಲ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಇನ್ನೂ ಎಲ್ಲ ಸರಿಯಾಗಿ ಇಟ್ಕೊಳ್ಬೇಕು. ಈಗ ಅಂತಂದರೆ ಈ ಇದರಲ್ಲಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಈ ರೀತಿಯಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಅಂದರೆ ಯಾವ ರೀತಿಯಾಗೆಲ್ಲ ತೊಳೆದಿಟ್ಕೊಂಡಿದ್ದೀನಿ. ಇಷ್ಟೇ ಜಾಗದಲ್ಲಿ ನಾವೆಲ್ಲದನ್ನು ಇದನ್ನು ಮಾಡ್ಕೊಳ್ಬೇಕಲ್ವ. ಹಾಗಾಗಿ ಹಳ್ಳಿ ಊರುಗಳ ಕಡೆ ಅಂದರೆ ಬೇಜಾನ್ ಜಾಗ ಇರುತ್ತೆ. ನಾವೆಲ್ಲ ತೊಳೆದು ತೊಳೆದು ಹೊರಗಿಂದ ತೊಗೊಂಡು ಬಂದು ಒಂದು ಸಲ ತೊಳೆದ್ಬಿಟ್ಟು ಎಲ್ಲ ಇಟ್ಕೊಂಡು ಆಮೇಲೆ ತೊಗೊಂಡೋಗಿ ಒಳಗೆ ಇಟ್ಕೊಳ್ಬೋದು. ಆದರೆ ಈ ಸಿಟಿ ವಾತಾವರಣದಲ್ಲಿ ಇದೇ ರೀತಿಯಾಗಿರುತ್ತೆ ಸ್ನೇಹಿತರೆ, ಏನು ಮಾಡೋದಕ್ಕಾಗೋದಿಲ್ಲ. ಹಾಗೆಯೇ ಬೆಡ್ರೂಮಲ್ಲೂ ಅದನ್ನು ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಅದು ಎಲ್ಲ ರಾಗಿ ಚೀಲ ಅದು ಎಲ್ಲ ಇರುತ್ತಲ್ವ, ಅದು ಎಲ್ಲ ತೆಗೆದಿಟ್ಬಿಟ್ಟು ಎಲ್ಲ ಧೂಳು ಗುಡಿಸ್ಕೊಂಡು ನಂತರದಲ್ಲಿ ನೆಕ್ಸ್ಟ್ ಹಬ್ಬ ಬರೋ ಅಷ್ಟರಲ್ಲಿ ಒಂದು ಸ್ವಲ್ಪ ಕ್ಲೀನ್ ಒಂದು 80% ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ಸ್ನೇಹಿತರೆ. ಈ ರೀತಿಯಾಗಿ ಮಗ ಬಂದು ಪೂಜೆ ಮಾಡ್ತಾಯಿದ್ದಾನೆ. ನನಗಂತೂ ಹಬ್ಬದ ದಿನ ಪೂಜೆ ಮಾಡಿದ್ದಂದ್ರೆ ತುಂಬಾ ಖುಷಿ, ಅಂದರೆ ತುಂಬ ಖುಷಿ ಆಯಿತು ಸ್ನೇಹಿತರೆ. ಯಾಕಂದ್ರೆ ಮನೆಯಲ್ಲಿ ಮೇಯ್ನು ಪೂಜೆ ಮಾಡಿದಾಗ್ಲೇ ಅದ್ರದ್ದು ಒಂಥರ ಕಳೆ ಅಂತಲೇ ಅನ್ಬೋದು. ತುಂಬ ಸುಂದರವಾಗಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇಲ್ಲ ಅಂತಂದ್ರೆ ಪೂಜೆ ಮಾಡಲಿಲ್ಲ ಅಂತಂದರೆ ವಾತಾವರಣನೇ ಸರಿ ಅನ್ನಿಸ್ತಾ ಇರೋದಿಲ್ಲ. ಹಾಗಾಗಿ ನೆಕ್ಸ್ಟು ಪೂಜೆ ಎಲ್ಲ ಆಯಿತು, ತುಂಬಾ ಚೆನ್ನಾಗಿ ಹಬ್ಬನೂ ಎಲ್ಲ ಮಾಡಿದ್ವಿ. ಏನು ಸ್ವೀಟ್ ಅದು ಏನು ಸ್ವಲ್ಪ ಏನೋ ಮಾಡಿದೆ ಒಂದು, ಹಾಗೆ ಮಾಡಿಕೊಂಡು ತಿಂದ್ವಿ ಅಂತಲೇ ಹೇಳ್ಬೋದು. ನೆಕ್ಸ್ಟು ಮೇಯ್ನ್ ನನಗೆ ಖುಷಿ ಏನಪ್ಪ ಅಂತಂದರೆ ಅಡುಗೆ ಮನೆ ಎಲ್ಲದನ್ನು ಫ್ರೆಶ್ಶಾಗಿ ಚೆನ್ನಾಗಿರಬೇಕು. ಹಾಗೆಯೇ ಇಲ್ಲಿ ಅಡುಗೆ ಮನೇಲಿ ಬಂದು ದೀಪ ಹಚ್ತೀನಲ್ವ, ಅದು ನನಗೆ ಮೇಯ್ನ್ ತುಂಬಾ ಖುಷಿಯಾಗುವಂಥದ್ದು ಸ್ನೇಹಿತರೆ. ಯಾಕಂದರೆ ಮೇಯ್ನ್ ಅದಿದ್ದಾಗಲೇ ನನಗೆ ಅಡುಗೆ ಮಾಡೋದಕ್ಕೆ ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನೆಕ್ಸ್ಟ್ ಬಂದುಬಿಟ್ಟು ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಎಲ್ಲ. ಹಾಗೆಯೇ ಇನ್ನೂ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋದಿದೆ ಸ್ನೇಹಿತರೆ, ಮಾಡ್ಕೊಳ್ತೀನಿ. ಇಷ್ಟ ಆಯ್ತಲ್ಲ, ಇಷ್ಟ ಆಯ್ತಂದ್ರೆ ಮೇಯ್ನ್ ಸಾಕು. ಹಾಗೆಯೇ ಖಾರ ಖಾರ ಏನಾದರೂ ತಿನ್ಬೇಕು ಅನ್ನಿಸ್ತಾ ಇರುತ್ತೆ. ಇವಾಗ ಏನಾದರೂ ತಿನ್ಬೇಕು ಅನ್ನಿಸ್ತಾ ಇರುತ್ತೆ. ಊರಲ್ಲಿದ್ದಾಗ ನೋಡಿ ಸ್ನೇಹಿತರೆ, ನನಗೆ ಹಸು ಅನ್ನೋದೇ ಇದಾಗ್ತಾ ಇರಲಿಲ್ಲ. ಯಾಕಂದರೆ ಹೊಟ್ಟೆನೂ ಹಸಿತಾ ಇರಲಿಲ್ಲ. ಯಾವಾಗಲೂ ಒಂಚೂರು 11 ಗಂಟೆಗೆ, ಯಾವಾಗಲೂ 11:30 12 ಗಂಟೆ ಆಗ್ಬಿಡೋದು. ಒಂಚೂರು ಏನಾದರೂ ತಿಂದ್ಬಿಡ್ತಾಯಿದ್ದೆ ಸುಮ್ಮನೆ ಅದು ಇದು ಅಂತೇಳಿ ಈಗ ಇದು ಮಾಡ್ಕೊಂಡಿರ್ತಾಯಿದ್ದೆ. ಆದರೆ ಇಲ್ಲಿ ಊರಿಗೆ ಬಂದಾಗ ಇಲ್ಲಿ ಏನು ಅನ್ಸುತ್ತೆ ಗೊತ್ತಾ, ಅದನ್ನು ಮಾಡ್ಕೊಂಡು ತಿನ್ನಬೇಕು, ಇದನ್ನು ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಅಲ್ಲಿ ಎಷ್ಟೆಲ್ಲ ಅಡುಗೆಗಳು ಮಾಡ್ತಿರ್ತೀವಿ, ಎಲ್ಲ ಇದ್ರೂ ತಿನ್ಬೇಕು ಅನ್ನಿಸ್ತಾನೆ ಇರಲ್ಲ. ಇಲ್ಲಿ ಬಂದಾಗ ಈ ರೀತಿ ಆಗ್ತಾ ಇರುತ್ತೆ ನೋಡಿ. ಹಾಗೆಯೇ ನೆಕ್ಸ್ಟು ಪಕೋಡ ಮಾಡಮಮ್ಮ ಅಂತ ಹೇಳಿ ಕೇಳ್ತಾಯಿದ್ರು ಮಕ್ಕಳು. ಅವ್ರಿಗೊಂದು ಸ್ವಲ್ಪ ಎಲ್ಲ ಮಾಡಿಕೊಟ್ಟು ನೆಕ್ಸ್ಟ್ ಡೇ ಇದು ಸ್ನೇಹಿತರೆ ಬೆಂಡೆಕಾಯಿ ಸಾಂಬಾರು ಮಾಡಿ ಅನ್ನ ಮುದ್ದೆ ಮಾಡಬೇಕು. ಸಂಜೆಗೆ ಅಡುಗೆ ಬರ್ತಾರಲ್ವ, ಬೆಳಗ್ಗೆ ಬಂದ್ಬಿಟ್ಟು ಟಿಫನ್ ಮಾಡಿದ್ದೆ ಆಲ್ರೆಡಿ. ಮಧ್ಯಾಹ್ನಕ್ಕೆ ಊಟಕ್ಕೆ ಬರ್ತಾರೆ ಮೇನ್. ಇವಾಗ ಮೂರು ಜನನೂ ಎಲ್ಲರ ಇಬ್ಬರು ಮಕ್ಕಳು ಸ್ಕೂಲಿಗೆ ಹೋಗೋದ್ರಿಂದ ಅವ್ರಿಗೆ ಮಧ್ಯಾಹ್ನ ಬಂದಿದ್ದ ತಕ್ಷಣ ಇನ್ನೂ ಹಾಫ್ ಡೇ ಇದೆ ಅವನಿಗಷ್ಟೇ, ಬೇಗ ಬಂದುಬಿಡ್ತಾನೆ. ಬೆಳಗ್ಗೆ ಏನಾದರೂ ಒಂದು ತಿಂಡಿ ಮಾಡಿಕೊಟ್ಟಿರ್ತೀನಿ, ಮಧ್ಯಾಹ್ನಕ್ಕೆ ಊಟ ಎಲ್ಲ ಬೇಕಲ್ವ, ಹಾಗಾಗಿ ಮೇಯ್ನ್ ಸಾಂಬಾರು ಇರಲೇಬೇಕು ಅಂತೇಳಿ ಬೆಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಸಾಂಬಾರು ಒಗ್ಗರಣೆ ಆಗ್ತಿದೆ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದೇ ಬಿಟ್ಟರು. ಬಂದು ಹೇಳಿ ಇನ್ನೂ ಸಾಂಬಾರು ಆಗಿಲ್ವ ಸಹಿತ ಅಂದರು. ಇನ್ನೂ ಮಾಡ್ತಾಯಿದ್ದೀನಿ ಅಂತಂದೆ. ತಿರ್ಗಾ ಏನಾದರೂ ಇದ್ದರೆ ಹಾಕ್ಕೊಡು, ಹೊಟ್ಟೆ ಹಸ್ವಾಗಿದೆ ಅಂತ ಹೇಳ್ತಾಯಿದ್ರು. ಒಂದು 5 ನಿಮಿಷ ಅಂತಂದೆ. ಇಲ್ಲ ಅಂದಿದ್ದಕ್ಕೆ ಸ್ವಲ್ಪ ಅವರು ಎಲ್ಲ ಅಲ್ಲಿ ಅಡುಗೆ ಮಾಡಿದ ಅಭ್ಯಾಸ ಅಲ್ವ, ಹಾಗಾಗಿ ಅದನ್ನು ಇದನ್ನು ಸ್ವಲ್ಪ ಒಗ್ಗರಣೆ ಹಾಕೋದು ಈ ರೀತಿಯಾಗೆಲ್ಲ ಇದು ಮಾಡ್ತಾಯಿದ್ರು. ಸಾಂಬಾರಿಗೆಲ್ಲ ರೆಡಿ ಮಾಡಿಟ್ಟು ಮತ್ತು ತಿಂಡಿಗೆ ಸ್ವಲ್ಪ ಇತ್ತಲ್ವ ಬೆಳಗ್ಗೆ ಮಾಡಿದ್ದೆ, ಇನ್ನೊಂದು ಸ್ವಲ್ಪ ಇತ್ತು, ಬಿಸಿ ಅನ್ನ ಹಾಕ್ಕೊಡ್ತೀನಿ ಅಂದೆ. ಸ್ವಲ್ಪ ಅದನ್ನು ಹಾಕ್ಕೊಡು ಫಸ್ಟ್ ಇಲ್ಲಿ, ನಂತರದಲ್ಲಿ ಅನ್ನ ಸಾಂಬಾರು ಮಜ್ಜಿಗೆ ಮಾಡು, ಸ್ವಲ್ಪ ಊಟ ಮಾಡ್ತೀನಿ ಅಂದರು. ಆಯ್ತು ಸರಿ ಅಂತೇಳಿ ಮಜ್ಜಿಗೆ ಎಲ್ಲ ಮಾಡಿಕೊಟ್ವಿ. ಹಾಗೆಯೇ ನಾನು ಕೂತ್ಕೊಂಡು ಅವ್ರ ಜೊತೆ ಮಗನಿಗೂ ಹಾಕ್ಕೊಟ್ಟು ಎಲ್ಲರೂ ಊಟ ಮಾಡೀವಿ ಸ್ನೇಹಿತರೆ. ಈ ರೀತಿಯಾಗಿರುತ್ತೆ ಸ್ನೇಹಿತರೆ ಊರಿಂದ ಬಂದಮೇಲೆ ನಮ್ಮ ಪರಿಸ್ಥಿತಿ ಅಂದರೆ.
ಇಲ್ಲೇ ಬಿಸಿಲಿದಕ್ಕೆ ನಿಜವಾಗ್ಲೂ 4-5 ದಿನ ಅಂತೂ ನಮಗೆ ತುಂಬಾ ಇಷ್ಟು ಕಷ್ಟ ಆಯಿತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಷ್ಟು ಏನು ಏರ್ ಕೂಲರ್ ಇಟ್ಕೊಂಡ್ರು, ಫ್ಯಾನ್ ಹಾಕ್ಕೊಂಡ್ರು, ಬಿಸಿ ಅಂದರೆ ನೆಲವಂತೂ ನೀರು ಚಿಮುಕ್ಸೋದು ನೆಲ ಒರೆಸೋದು, ನೀರು ಚಿಮುಕ್ಸೋದು ನೆಲ ಒರೆಸೋದು, ಈ ರೀತಿಯಾಗಿ ಇತ್ತು ಸ್ನೇಹಿತರೆ. ಇವಾಗಲೂ ಸಹಿತ ಅಷ್ಟೇ, ಸಾಯಂಕಾಲ ರಾತ್ರಿ ಬೆಳಗ್ಗೆ ಒಂದು ಸಲ ತೊಳೆದ್ವಿ ಅಂದರೆ ರಾತ್ರಿ ಮಲ್ಕೊಳ್ಳೋ ಟೈಮಿಗೆ ಮತ್ತೆ ನೀರೆಲ್ಲ ಹಾಕ್ಬಿಟ್ಟು ಒರ್ಸೆನೆ ಹಂಗೇನೆ, ಈ ಚಾಪೆ ಇಲ್ಲ ಏನಿಲ್ಲ, ಒಂದು ಕೌದಿ ಏನಾದರೂ ಹಾಸ್ಕೊಳ್ಳೋದು, ಹಾಗೇ ಮಲ್ಕೊಳ್ಳೋದು ಪರಿಸ್ಥಿತಿ ಈಗಿದೆ. ಇನ್ನು ಇಲ್ಲಿ ಮಳೆನೂ ಬಂದಿಲ್ಲ ಏನಿಲ್ಲ ಸ್ನೇಹಿತರೆ. ಸುಮ್ಮನೆ ಒಂದೆರಡು ಸಲ ಹನಿ ಹನಿ ಹಂಗೆ ಬಂದು ಹೋಗಿರೋದು ಅಷ್ಟು ಬಿಟ್ಟರೆ ಮಾತ್ರ ಮಳೆನೂ ಬಂದಿಲ್ಲ ಏನೂ ಇಲ್ಲ. ಇನ್ನು ಬಿಸಿಲಂತೂ ಇನ್ನು ನಮಗೆ ಅದೇ ರೀತಿಯಾಗಿದೆ, ಏನು ಮಾಡೋದಕ್ಕೆ ಆಗ್ತಾಯಿಲ್ಲ. ನೋಡೋಣ ಸ್ನೇಹಿತರೆ, ಇಲ್ಲಿಗೆ ಯಾವಾಗ ಬರುತ್ತಾ ಏನು ಬಿಡುತ್ತೋ ನೋಡೋಣ. ನಮ್ಮೂರ ಕಡೆ ಅಂತಂದರೆ ಎಲ್ಲ ಹಳ್ಳ ಕೊಳ್ಳಗಳೆಲ್ಲ ತುಂಬಿ ಹರಿತಾ ಇದೆ. ಅದೇ ಫೋನ್ ಮಾಡಿದಾಗೆಲ್ಲ ಕೇಳ್ತಾ ಇರ್ತಾರೆ, ಇಲ್ಲಿ ಊರಲ್ಲಿ ಮಳೆ ಬರ್ತಾಯಿದೆ ಅಲ್ಲಿ ಬರ್ತಾ ಇಲ್ವಾ ಅಂತೇಳಿ. ಬರ್ತಾ ಇಲ್ಲ ಇಲ್ಲಿ ಮಳೆ ಅಂತ ಹೇಳ್ತಿದ್ದೀರಿ. ನೋಡೋಣ ಸ್ನೇಹಿತರೆ, ಯಾವಾಗ ಬರುತ್ತೋ ಯಾವಾಗ ಬಿಡುತ್ತೋ ನೋಡ್ಕೊಂಬನ್ನಿ. ನಿಮಗೇನಾದರೂ ಇವತ್ತಿನ ವೀಡಿಯೋ, ನನ್ನ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ನಿಮಗೆ ಪ್ಲೀಸ್ ಮರಿದೇ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನೆಕ್ಸ್ಟು ಮುಂದೆ ವೀಡಿಯೋಗಳು ಬರುತ್ತೆ. ನಾನು ಸ್ವಲ್ಪ ಇಲ್ಲೇ ಇದಕ್ಕಿದಾಗೋವರೆಗೂ ಸ್ವಲ್ಪ ಹೀಗೇನೆ ಇರುತ್ತೆ ಸ್ನೇಹಿತರೆ. ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಮುಂದೆ ವೀಡಿಯೋಗಳು ಬರುತ್ತೆ ಸ್ನೇಹಿತರೆ.